ಇವತ್ತು ನನ್ನ ವಿಡಿಯೋ ತುಂಬಾನೇ ಯೂಸ್ಫುಲ್ ಆಗಿರುತ್ತೆ ಫಾರ್ಮರ್ಸ್ಗೆ ಮತ್ತು ಪ್ಲಾಂಟ್ಸ್ ಬೈಯರ್ಸ್, ಸೆಲ್ಲರ್ಸ್ ಯಾರಿದ್ದಾರೋ ಅವ್ರಿಗೆಲ್ಲ ತುಂಬ ಯೂಸ್ಫುಲ್ ಆಗಿರುತ್ತೆ, ತುಂಬ ಇನ್ಫಾರ್ಮೇಟಿವ್ ಆಗಿರುತ್ತೆ. ಸೊ ಕಂಟಿನ್ಯೂಸ್ ಆಗಿ ವಿಡಿಯೋ ನೋಡಿ, ನಿಮಗೆ ತುಂಬ ಹೆಲ್ಪ್ ಆಗುತ್ತೆ. ಪ್ಲಾಂಟೇಶನ್ ಹೇಗೆ ಮಾಡೋದು ಅನ್ನೋದೆಲ್ಲ ಇರುತ್ತೆ. ಆ್ಯಕ್ಚುಲಾಗಿ ನಮ್ಮ ಕಡೆ ಬಂದು ನಾವು ಒಂದು ಪ್ಲಾಂಟೇಶನ್ ಮಾಡ್ಬೇಕಾದ್ರೆ ಫಸ್ಟು ಪೂಜೆ ಮಾಡ್ತೀವಿ. ಒಂದು ದೇವಮೂಲೆಯಲ್ಲಿ ಒಂದು ಫಸ್ಟ್ ಒಂದು ಪ್ಲಾಂಟ್ ಪ್ಲಾಂಟೇಶನ್ ಮಾಡಿಕೊಂಡು ಪೂಜೆ ಸ್ಟಾರ್ಟ್ ಮಾಡ್ತೀವಿ. ಅದಕ್ಕಾಗೆ ಈಗ ನಮ್ಮ ಚಿರು ಕೈಲಿ ಫಸ್ಟ್ ಪ್ಲಾಂಟೇಶನ್ನ ದೇವಮೂಲೆಯಲ್ಲಿ ಸ್ಟಾರ್ಟ್ ಮಾಡಿಸಿದೀವಿ. ಫಸ್ಟ್ ಪ್ಲಾಂಟೇಶನ್ ಅವನ ಕೈಲಿ ಮಾಡಿಸಿದೀವಿ. ಸೊ ಹಂಗೆ ಪೂಜೆ ಮಾಡಿಕೊಂಡು ಕಂಟಿನ್ಯೂ ಮಾಡ್ತಾ, ಫಸ್ಟ್ ಪ್ಲಾಂಟ್ ಅನ್ನೋದ್ರಿಂದ ನಾನು ಅಲ್ಲಿ ಆ್ಯಕ್ಚುಲಾಗಿ ಒಳ್ಳೆ ಟೈಮ್ ನೋಡಿ ಆ ಟೈಮ್ ಒಳಗೆ ಕಂಪ್ಲೀಟ್ ಫಾಸ್ಟಾಗಿ ಕಂಪ್ಲೀಟ್ ಮಾಡಬೇಕಾಗಿತ್ತು ಪೂಜೆ ಎಲ್ಲ. ಅದಕ್ಕೋಸ್ಕರ ನಾನು ಅದರಲ್ಲಿ ಫರ್ಟಿಲೈಸರ್ಸ್ ಹಾಕೋದು ಆಗಲಿ ಏನು ನೋಡ್ಸೋಕ್ಕಾಗಲಿಲ್ಲ. ಸೊ ಕಂಟಿನ್ಯೂಸ್ ಮುಂದೆ ಫರ್ಟಿಲೈಸರ್ಸ್ ಎಲ್ಲ ಹೇಗೆ ಪ್ರಿಪೇರ್ ಮಾಡೋದು ಅದೆಲ್ಲ ಕಂಟಿನ್ಯೂಸ್ ನೋಡಿಸ್ತಾ ಹೋಗ್ತೀನಿ, ಪ್ಲಾಂಟೇಶನ್ ಮಾಡೋದು ಎಲ್ಲ. ಸೊ ಕಂಟಿನ್ಯೂಸ್ ನೋಡ್ತಾ ಹೋಗಿ. ಇದು ಬಂದು ಜಪಾನೀಸ್ ರೆಡ್ ಡೈಮಂಡ್ ಅಂತೇಳಿ ಈಗ ರೀಸೆಂಟಾಗಿ ಬಂದಿರುವಂಥ ಒಂದು ಟ್ರೆಂಡಿಂಗ್ ಅಲ್ಲಿರುವಂಥ ಒಂದು ಬೆಸ್ಟ್ ಸೀಬೆ ಹಣ್ಣಿನ ಒಂದು ವೆರೈಟಿ. ಸೊ ಇದನ್ನ ನಾನು ನಡ್ಬೇಕಂತೇಳಿ ಪ್ಲಾನ್ ಮಾಡಿಕೊಂಡು ಒಂದು ಮುಕ್ಕಾಲು ಎಕರೆಗೆ ಹಾಕ್ತಿದ್ದೀನಿ. ಸ್ಟಾರ್ಟಿಂಗ್ ನೋಡೋಣ ಟ್ರಯಲ್ ಹೇಗಿರುತ್ತೆ ಅಂತೇಳಿ. ಬಟ್ ಆ್ಯಕ್ಚುಲಾಗಿ ನಾನು ಇದನ್ನ ಚೆಕ್ ಮಾಡಿ ಇದನ್ನ ಟೇಸ್ಟ್ ಮಾಡಿನೇ ನಾನು ಈಗ ಪ್ಲಾಂಟೇಶನ್ ಮಾಡಿರೋದು. ತುಂಬಾನೇ ಚೆನ್ನಾಗಿದೆ. ನಾನು ತಿಂದಿರೋಂಥ ಒಂದು ಸೀಬೆ ಹಣ್ಣಿನಲ್ಲೇ ಬೆಸ್ಟ್ ಹಣ್ಣು ಅಂತ ಹೇಳ್ಬೋದು. ಅಷ್ಟು ಸಖತ್ತಾಗಿತ್ತು. ಅದಕ್ಕೆ ತುಂಬ ಇಷ್ಟಪಟ್ಟು ನನ್ನ ಫ್ರೆಂಡು ಸಂತೋಷ್ ಮತ್ತು ಮಧು ಅವರ ಒಂದು ಗೈಡೆನ್ಸಿಂದ ಇದನ್ನ ಸ್ಟಾರ್ಟ್ ಮಾಡಿದ್ದೀನಿ. ಮತ್ತೆ ಅವರಲ್ಲದೆ ನನಗೆ ಇದನ್ನ ಪ್ಲಾಂಟ್ಸ್ ಕೊಟ್ಟವರು ಆರಾಧ್ಯ ನರ್ಸರಿ ಗುಬ್ಬಿ ಕಡೆಯಿಂದ. ಸೊ ಅವ್ರೂ ನನಗೆ ತುಂಬ ಇನ್ಫಾರ್ಮೇಷನ್ಸ್ ಮತ್ತು ನಮಗೆ ಇದ್ರ ಬಗ್ಗೆ ಮಾಹಿತಿ ಕೊಡ್ತಾ ಇದ್ದಾರೆ, ಯಾವ ಥರ ಪ್ಲಾಂಟೇಶನ್ ಮಾಡ್ಕೋಬೇಕು, ಯಾವ ಥರ ನೆಕ್ಸ್ಟ್ ನಾವು ಇದಕ್ಕೆ ನಿಮಗೆ ಫುಲ್ ಇನ್ಫಾರ್ಮೇಷನ್ ಕೊಡ್ತೀವಿ ಅಂತಲೂ ಹೇಳಿದ್ದಾರೆ. ಸೊ ಅವರು ಗೈಡ್ ಮಾಡ್ತಾ ಹೋಗ್ತಾರೆ. ನೋಡಿ, ಐವತ್ತು ಕೆ ಜಿ ಹೊಂಗೆ ಹಿಂಡಿ ಮತ್ತು ಐವತ್ತು ಕೆ ಜಿ ಬೇವಿನ ಹಿಂಡಿ ತಗೊಳ್ತಾ ಇದ್ದೀನಿ ಫೈವ್ ಹಂಡ್ರೆಡ್ ಪ್ಲಾಂಟ್ಸ್ಗೆ. ಇದು ಬಂದು ರೂಟ್ಸ್ಗೆ ಪ್ಲಾಂಟೇಶನ್ ಟೈಮಲ್ಲಿ ರೂಟ್ಸ್ಗೆ ಯೂಸ್ ಮಾಡ್ತೀವಿ, ರೂಟ್ಸ್ಗೆ ಏನು ಹುಳ ಬೀಳದೆ ಇರೋದಕ್ಕೆ. ನೋಡಿ, ಇದು ಬ್ಲ್ಯಾಕ್ ಕಲರ್ ಇರೋದು ಬಂದು Humic Acid, ಮತ್ತು ಪೌಡರ್ ಬಂದು ಸೂಡೋಮೋನಾಸ್. ಇದು ಬಂದು ಆ್ಯಕ್ಚುಲಾಗಿ ನಾನು ತ್ರೀ ತ್ರೀ ಕೆ ಜಿಸ್ ಎಲ್ಲ ಬ್ಯಾಗು ಯೂಸ್ ಮಾಡ್ತಾ ಇದ್ದೀನಿ. Pseudomonas three K G, humic acid three K G, ಮತ್ತು ಇನ್ನು ಟ್ರೈಕೋಡರ್ಮಾ, ಪ್ಯಾಸಿಲೋಮೈಸಿಸ್ ಇವೆಲ್ಲನೂ three three K G bags use ಮಾಡ್ತಾ ಇದ್ದೀನಿ. Means one K G bag three packets ಹಾಕ್ತಿದ್ದೀನಿ. ನೋಡಿ, ಇದು ಪ್ಯಾಸಿಲೋಮೈಸಿಸ್ ನಾನು ಯೂಸ್ ಮಾಡಿದ್ದು. ನೋಡಿ, ಇದು ಟ್ರೈಕೋಡರ್ಮಾ ನಾನು ಯೂಸ್ ಮಾಡಿದ್ದು. ಇವೆಲ್ಲ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು ಫಸ್ಟ್, ಎಲ್ಲ ಮಿಕ್ಸ್ ಆಗಬೇಕು ಈಕ್ವಲ್ ಆಗಿ.
ಇದು ಮೇಯ್ನಾಗಿ ಏನಕ್ಕಪ್ಪ ಹಾಕೋದಂದ್ರೆ ಹುಳ ಕಂಟ್ರೋಲ್ ಮಾಡುತ್ತೆ ಗಿಡ ಸಾಯೋದು. ಆ್ಯಕ್ಚುಲಾಗಿ ಗಿಡ ಉಳೋದಕ್ಕೂ ಮುಂಚೆ ಗುಣಿಲಿ ಇದನ್ನ ಹಾಕ್ಕೊಂಡು ನಡ್ತಾ ಹೋಗ್ತೀವಿ. ನೋಡಿ, ಈ ಥರ ನಾನು ಆ ಅಡ್ಡಗಳ ಬಂದು ನೈನ್ ಫೀಟ್ ಇದೆ, ಮತ್ತು ಗಿಡದ ಪಕ್ಕದಲ್ಲಿ ಗಿಡದಿಂದ ಗಿಡಕ್ಕೆ ಫೈವ್ ಪಾಯಿಂಟ್ ಫೈವ್ ಫೀಟ್ ಇಟ್ಕೊಂಡಿದ್ದೀನಿ. ಸೊ ಈ ಥರ ಲೆವೆಲ್ ಒಂದು ಇದರಲ್ಲಿ ಒಂದು ಮಾರ್ಕ್ ಮಾಡಿಕೊಂಡು ಅವರು ಗುಳಿ ತೆಗಿತಿದ್ದಾರೆ. ನೋಡಿ, ಅಲ್ಲಿ ನಾವು ಪ್ರಿಪೇರ್ ಮಾಡಿದ್ವಲ್ಲ ಆ ಪೌಡರ್ ಬಂದು ಮಿಕ್ಸ್ ಬಂದು ಈಗ ಇಲ್ಲಿ ಎಲ್ಲ ಗುಣಿಗೂ ನನ್ನ ಮಗ ಹಾಕ್ತಿದ್ದಾನೆ ಚಿರು ಅಂತೇಳಿ. ಆ, ನೋಡಿ, ಈ ಥರ ಹಾಕಿದ ಆದಮೇಲೆ ಇದರಲ್ಲಿ ಗಿಡ ನೆಡಬೇಕು. ಅದು ಹಾಕಿ ಅದನ್ನು ಮಿಕ್ಸ್ ಮಾಡಿ ಅಲ್ಲಿ ಗಿಡ ನಟ್ಟಾಗ ಅದು ಅದು ನೋಡಿ ಈ ಥರ ಮಿಕ್ಸ್ ಮಾಡ್ಕೋತೀವಿ. ಮಿಕ್ಸ್ ಮಾಡಿ ಅಲ್ಲಿ ಮಣ್ಣಲ್ಲಿ ಅದು ಚೆನ್ನಾಗಿ ಮಿಕ್ಸ್ ಆಗುತ್ತೆ. ಮಿಕ್ಸ್ ಆಗಿ ಮತ್ತೆ ಗಿಡ ಬೇರೆ ಏನಿದೆಯೋ ಅದಕ್ಕೆ ಡಿಸೀಸ್ ಬರದೆ ಕಾಪಾಡುತ್ತೆ. ನೋಡಿ, ಇದರಲ್ಲಿರೋ ಪಾಕೆಟ್ ಕಿತ್ತಾಕಿ ಆ ಪಾಕೆಟ್ ಲೆವೆಲ್ ಇದೆಯಲ್ಲ, ಆ ಪಾಕೆಟ್ ಲೆವೆಲಿಂದ ಒಂದು ಟೂ ತ್ರೀ ಇಂಚಸ್ ನೋಡಿ ಗುಣಿಲಿಟ್ಟು ಒಂದು ಟೂ ಟು ತ್ರೀ ಇಂಚಸ್ ಮೇಲೆ ಮಣ್ಣು ಮುಚ್ಚಬೇಕು ಅಲ್ಲಿವರೆಗೂ ಅಷ್ಟೇ. ತುಂಬಾನೇ ಸಿಂಪಲ್ ಆ್ಯಕ್ಚುಲಾಗಿ ಸೇಬೆ ಹಣ್ಣನ್ನು ಬಂದು ತುಂಬ ಜಾಸ್ತಿ ಡೀಪಾಗೂ ನಾವು ಗುಣಿ ತೆಗಿಬೇಕಾಗಿಲ್ಲ, ತುಂಬ ಸಿಂಪಲ್, ಜಾಸ್ತಿನೂ ಬೇಕಾಗಿಲ್ಲ. ಆಲ್ಮೋಸ್ಟ್ ಸ್ವಲ್ಪ ಉತ್ತಿರ್ತೀವಲ್ಲ, ಆ ಉತ್ತು ಉಳುವಲ್ಲಿ ಒಂದು ಸ್ವಲ್ಪ ಡೆಪ್ತ್ ತಗೊಂಡ್ರೆ ಸಾಕು. ನೋಡಿ, ಗಿಡ ಎಲ್ಲ ಊತಿದ್ದಾದ್ಮೇಲೆ ಈ ತರ ಕಾಣುತ್ತೆ. ಆಕ್ಚುಲ್ ಆಗಿ ಏನಪ್ಪಾ ಅಂತಂದ್ರೆ ಇದಕ್ಕೆ ಡ್ರಿಪ್ ಲೈನ್ ಹಾಕೋತಾರೆ, ನೀರ್ ಬಿಟ್ರೆ ಕಳೆ ಜಾಸ್ತಿ ಬರುತ್ತೆ ಅಂತೇಳಿ. ಬಟ್ ನಾವು ನೀರು ಬಿಡೋಣ ಅಂತೇಳಿ ಪ್ಲಾನ್ ಮಾಡಿ ನೀರು ಚೆನ್ನಾಗಿ ಫಸ್ಟ್ ಟೈಮ್ ನೀರು ಚೆನ್ನಾಗಿ ಕೊಡೋಣ ಅಂತೇಳಿ ಇನ್ನೂ ಡ್ರಿಪ್ ಲೈನ್ ಹಾಕದೆ ನೀರ್ ಬಿಡ್ತಿದೀವಿ ಕಾಲುವೆಲಿ. ನೀರ್ ಬಿಟ್ರೆ ಗಿಡಕ್ಕೆ ಸ್ವಲ್ಪ ಚೆನ್ನಾಗಿ ನೀರು ಹೋಗ್ಲಿ, ನೀರು ತಗೊಳ್ಳಿ ಅಂತೇಳಿ ಅಷ್ಟೇ, ಇನ್ನೇನಿಲ್ಲ. ಮುಂದೆ ಇದೇ ರೀತಿ ಇನ್ಫಾರ್ಮೇಶನ್ ಕೊಡ್ತಾ ಹೋಗ್ತೀನಿ. ಸೊ ನನ್ನ ವಿಡಿಯೋ ಇಷ್ಟ ಆಗಿದ್ರೆ ನನ್ನ ಚಾನಲ್ LIKE ಮಾಡಿ, SUBSCRIBE ಮಾಡಿ, SHARE ಮಾಡಿ. ತುಂಬ thank you.